ಹಾ, ಇದ ಸರಿಯಾದ ಸಮಯ. ಯಾರು ಇಲ್ಲ ಆ ಕೂಸಿನ ಆಜು ಬಾಜು. ಅವರು ಇಬ್ರು ಇಲ್ಲೇ ಬರಾಕತ್ತಾರ. ನಾನು ಈ ಹುಡುಗನ್ ಕರ್ಕೊಂಡು ಹೊರಗೆ ಬರೋಷ್ರೊಳಗೆ ಅವ್ರು ಇಲ್ಲೇ ಬರ್ತಾರ. ಹಂಗ ಎತ್ಕೊಂಡು ಹೋಗೇ ಬಿಡೋಣ. ಯಪ್ಪ, ಹೆದರಿಕೆ ಆಗಾಕತ್ತೈತಿ. ಯಾರಿಲ್ಲ. ಹ್ಮ್ ಯಪ್ಪ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಲೇಲೇ, ಜಲ್ದಿ ಬರ್ಲೇಲೇ. ಈ ಏನು ಅಣ್ಣ, ನೀನು ಭಾರಿ ಅದಿಲ್ಲ. ಈ ಎಂತ ಜಲ್ದಿ ಆ ಕೂಸಿನ ತಗೊಂಡು ಬಂದಿ? ಹೆಂಗ್ ಗೋಮರಯ್ಯ ಇದೆಲ್ಲ? ಯಪ್ಪ, ಅದೆಲ್ಲ ಬೇಡ, ಮೊದ್ಲು ನಡೀರಿ. ಪಟ್ಟ ಅಂತ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಇಲ್ಲಾಂದ್ರೆ ಅನಾಹುತ ತಪ್ಪಿದ್ದಲ್ಲ.
ನೋಡುವ, ಇಷ್ಟ ಮೈಸೂರ್ ಪಾಕಿಗ ಪಾಕ ತಗೊಳ್ಳೋ ಹದ.
ಅಯ್ಯೋ ರೀ ಅತ್ತಿ, ನೀವು ಮಾಡಿದ್ರ ಎಷ್ಟು ಚಂದ ಬಂತ ನೋಡ್ರಿ ಇದು ಪಾಕ. ನನಗ ಪಾಕ ತಗೊಳಕ ಆಗವಲ್ದಾಗಿತ್ರಿ, ಈಗ ಮಾಡ್ತೇನೆ ತೋರಿನ.
ಆ ತಗೋ, ಪಾಪ ಹುಡುಗನು ಒಂದೈತಿ ಹೊರಗ ಹೊಕ್ಕೇನ್ ತಗೋನ. ನೀ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಬಾ.
ಹ್ಞೂ ರೀ ಅತ್ತಿ. ಸುಮ್ಮನದಾನಲ್ರಿ?
ಸುಮ್ಮದಾನ, ಆಟಾಡಕತ್ತೈತಿ ನೋಡು ಎಷ್ಟ್ ಚಂದಾಗಿ. ಸೀತಾ, ಏ ಸೀತಾ, ದೊಡ್ಡ ಬಾ ಇಲ್ಲೇ.
ಏನ್ರಿ ಅತ್ತಿ?
ಯವ್ವ, ಹುಡುಗ ಕಾಣವಲ್ದ, ಎಲ್ಲ ಹೋಗೈತಿ ಬಾರ.
ಏನ್ರಿ ಅತ್ತಿ, ಇದ ಈಗ ಇಲ್ಲೇ ಮಲಗಿಸಿ ಬಂದಿದ್ರಲ್ರಿ ನೀವು ಒಳಗ?
ಹೌದಾ ಸೀತಾ, ಇಲ್ಲೇ ಮಲಗಿಸಿ ಬಂದಿದ್ದೆ, ಎಲ್ಲಿ ಹುಡುಗನ ಕಾಣವಲ್ಲಗನ.
ಹೌದ್ರಿ ಅತ್ತಿ, ಇಲ್ಲೇ ಮಲಗಿಸಿ ಬಂದಿದ್ರಿ ನೀವು. ಅದಿನ್ನು ಸಣ್ಣ ಕೂಸು, ನಡ್ಯಾಕಲ್ಲ ಕುಂದ್ರಕ ಬರಲ್ಲ ಎದ್ದು. ಎಲ್ಲಿ ಹೋಕನ? ಯಾರು ಕರ್ಕೊಂಡು ಹೋಗ್ಯಾರ್ರಿ ಅತ್ತಿ?
ಏನೋ ವಿಚಿತ್ರ ಆಗೈತಿ. ತಡಿವ, ಪ್ರೀತಿ ಮತ್ ಸತೀಶ ಯಾರೇನಾರು ಎತ್ತುಕೊಂಡು ಹೋಗ್ಯಾರ ನೋಡ್ತೇನೆ. ಪ್ರೀತಿ, ಏ ಪ್ರೀತಿ, ಸತೀಶ ಎಲ್ಲದಿರೋ ಬರ್ರೋ.
ಅತ್ತಿರಿ ಇಲ್ಲೇ ಇದ್ನಲ್ರಿ ಆದಿ.
ಶಾರಿ, ಯಾಕ ಏನಾಗೈತಿ? ಯಾಕೆ ಅಳಾಕತ್ತೀರಿ ಇಬ್ರು? ಸೀತಾ,
ಮಾವರಿ ಹುಡುಗಿಲ್ಲ ಆಟಾಡಕತ್ತಿದ್ದರಿ. ಅತ್ತಿರು ಒಳಗ್ ಬಂದು ಒಂದಿಟ್ಟು ಅಡಿಗೆ ದಿನ ತೋರ್ಸ್ಕೊಟ್ಟು ಹೊರಗೆ ಬರ್ಸೊಳಗ ಹುಡುಗ ಕಾಣುವಲ್ಲಾಗ್ಯಾನ.
ಪ್ರೀತಿಗ ಮತ್ತ ಸತೀಶಿಗೆ ಕೇಳಿದ್ರನ?
ಅವ್ರಿಗೆ ಕರ್ದೆ, ಅವ್ರಿನ್ನೂ ಬರವಲ್ರಾಗ್ಯಾರ.
ಅವರೇ ಎತ್ತುಕೊಂಡು ಹೋಗಿರ್ತಾರ ಬಿಡು, ಯಾಕಷ್ಟು ಹೆದರ್ತೀರಿ? ಮಕ್ಕೊಂಡಿದ್ ಕೂಸದ್ ಆಟಾಡ್ತಿರ್ತೈತಿ, ಎದ್ದು ಹೋಗಕ್ ಅವಕ್ಕೇನ್ ಕಾಲ್ ಐತನ? ಯಾರು ಎತ್ಕೊಂಡು ಹೋದಾಗ ಹೋಗ್ಬೇಕಲ್ಲ, ಮನ್ಯಾಗಿನವ್ರು ಬಿಟ್ಟು ಬೇರೆ ಯಾರು ಕರ್ಕೊಂಡು ಹೋಗಾರನ?
ಇಲ್ರಿ, ನಾ ಇಲ್ಲೇ ಮಲಗಿಸಿ ಹೋಗಿದ್ದೆ, ಐದು ನಿಮಿಷದಾಗ ಇಷ್ಟ ಆಗೈತಿ.
ಅಲ್ಲ ಶಾರಿ, ಯಾರ ಹುಡುಗನ್ ಜೋಡಿ ಕುಂದಿರ್ಬೇಕನ್ನೋದು ಖಬರ್ ಅನ್ನೋದೈತ ಇಲ್ಲ ನಿಮಗ? ಆ
ಇಲ್ರಿ ಮಾವ, ಅತ್ತಿರ ಹುಡುಗನ ಆಟಾಡ್ಸ್ಕೊಂಡು ಇಲ್ಲೇ ಕುಂತಿದ್ರ. ನಾನಾದ ಮೈಸೂರು ಪಾಕಿಗ ಪಾಕ ಬರವಲ್ದ ಅಂತಂದೇಳಿ ತೋರ್ಸ್ಕೊಡ್ರಿ ಅಂತ ಕರ್ದೆ. ಅಷ್ಟೇ ಎರಡು ನಿಮಿಷ ಒಳಗ್ ಬಂದು ಹೊರಗೆ ಬರ್ಸೊಳಗ ಇಷ್ಟ ಆಗೈತ್ರಿ.
ಸಮಾಧಾನ ಸಮಾಧಾನ, ಈಗ ಬಹಳ ತಲೆಯಾಗದು ತಗೊಳಕ್ ಹೋಗ್ಬೇಡ್ರಿ. ತಡಿ. ಪ್ರೀತಿ, ಅವ ಪ್ರೀತಿ,
ಬಂದೇರಿ ಮಾವ. ಏನ್ರಿ ಮಾವ? ಸೀತಾ ಯಾಕೆ ಅಳಕತ್ತಿದಿ? ಅತ್ತಿ ಯಾಕ್ರಿ ಏನಾತ? ಅಕ್ಕ ಆದಿನ ನೋಡಿ ಏನ? ಸೀತಾ, ಆದಿನ ನಾನು ಇವರು ಹೊರಗೆ ಕರ್ಕೊಂಡು ಹೋಗಿದ್ವಿ. ಅಜ್ಜಿ ಹಂಗ ಹೊರಗೆ ಆಟ ಆಡಿಸ್ಬಾರ್ದು ಅಂತಂದೇಳಿ ಬೈದ್ಮೇಲೆ ನಾವ್ ಇಲ್ಲೇ ಕರ್ಕೊಂಡ್ ಬಂದು ಅತ್ತಿ ಕೈಗ ಕೊಟ್ವಿ. ಅತ್ತಿರ ಆಟ ಆಡ್ಸಕತ್ತಿದ್ರ. ನಂದು ಜಳಕ ಆಗಿದ್ದಿಲ್ಲಲ್ಲ, ಜಳಕ ಮಾಡ್ಬರಕಂತ ಹೋಗಿದ್ದೆ. ಎಲ್ಲದ ಆದಿ? ಅಕ್ಕ ಎಲ್ಲೂ ಇಲ್ಲಕ್ಕ, ಅತ್ತೆರು ಒಳಗ್ ಬಂದು ಹೊರಗ್ ಬರೋಷ್ರೊಳಗ ಆದಿ ಕಾಣುವಲ್ಲಾಗ್ಯಾನ. ಏನ ಆದಿ ಕಾಣಕತ್ತಿಲ್ಲ? ಎಲ್ಲಿ ಹೋಗ್ಯಾನ?
ಯಾಕೆ ಯಾಕೆ ಎಲ್ಲಾರು ಅಷ್ಟು ಗಾಬರಿ ಆಗಾಕತ್ತೀರಿ? ತಡಿ, ಸತೀಶನ್ ಕಡೆ ಇರ್ಬೇಕು.
ಇಲ್ರಿ ಮಾವ, ಅವ್ರಿಗೆ ಫೋನ್ ಬಂದೈತಿ, ಫೋನ್ಯಾಗ ಅದಾರ ಅವರು, ರೂಮ್ನಾಗ ಅದಾರ.
ಏನ ಸತೀಶ್ನ ಒಳಗ್ ರೂಮ್ನಾಗ ಅದನ? ಹಂಗಾರ ಹುಡುಗ ಎಲ್ಲಿ ಹೋಗಿದ್ದಿತ್ತವ? ದೊಡ್ಡವೆಲ್ಲದ ಶಾರಿ, ದೊಡ್ಡವ್ ಕರ್ಕೊಂಡು ಹೋಗಿರ್ಬೇಕು ತಗೋ.
ಇಲ್ರಿ, ಅತ್ತೇರ ಗಿರ್ಜಿ ಮನೆಗೆ ಹೋಗ್ಯಾರ.
ಏನ ಗಿರ್ಜಾನ್ ಮನಿಗ್ ಹೋಗ್ಯಾರ?
ಹ್ಞೂನ್ರಿ, ಅಕ್ಕಿ ಹಪ್ಪಳ ಮಾಡ್ಬೇಕು, ಅತ್ತೆರ್ ಕೈಯಾಗ ತೋರ್ಸ್ಕೋಬೇಕು ಅನ್ನಕತ್ತಿದ್ಲು, ಹಂಗಾಗಿ ಅವ್ರನ್ನ ಅವ್ರ ಮನೆಗೆ ಕಳ್ಸ್ಕೊಟ್ಟಿದ್ದೆ.
ಹಂಗಾರ ಎಲ್ಲಿ ಹೋಗಿದ್ದಿತ್ತವ ಹುಡುಗ? ರಾಮ ನೋಡಿದ್ರ ಕೆಲ್ಸಕ್ಕೆ ಹೋಗ್ಯಾನ, ಮನ್ಯಾಗ ಇದ್ದಿದ್ ಕೂಸ್ ಮನ್ಯಾಗ ಇಲ್ಲ ಅಂದ್ರ ಏನ್ ಕತಿ ಬರ್ತಪ್ಪ ಇದು?
ಮಾವ ನಂಗೆ ಯಾಕ ಹೆದರಿಕೆ ಆಗಕತ್ತೈತ್ರಿ.
ಹೆದರ್ ಮಾಡಿ ಸುಮ್ನಿರುವ, ತಡಿವ, ಏನಾರು ಮಾಡೋಣಂತ. ಇಲ್ಲೇ ಕುಂತ್ರಿ ಏನೋ ಆಗಂಗಿಲ್ಲ ಕೆಲ್ಸ. ಒಂದಿಟ್ಟು ಎಷ್ಟು ಹೊರಗಡೆ ಹೋಗಿ ಹುಡ್ಕೊಂಬರ್ ನೋಡ್ರಿ.
ಪಾಪು ಇಲ್ಲದೀಯೋ ಅಪ್ಪಿ?
ಸೀತಾ, ರಾಮ್ ಏನಾರ ಬಂದೆ ತೂಕೊಂಡು ಹೋಗ್ಯಾನ ನೋಡು ನಡಿವ, ಹೊರಗೆಲ್ಲಾರ ಅದಾನೇನ.
ನಾನು ಬಂದೆ ರೀ.
ಪಾಪು ಎಲ್ಲದಿಯೋ ಪಾಪು?
ಅದಿ ಎಲ್ದಿಯೋ ಬಂಗಾರಿ?
ಮಾವ ಇಷ್ಟೆಲ್ಲ ಹುಡುಗಿದ್ರು ಸಿಗವಲ್ಲಾಗ್ಯಾನ್ರಿ, ಎಲ್ಲಿ ಹೋಗಿರ್ಬೇಕ್ರಿ ಆ ಹುಡುಗ? ಏನೋ ಒಂದಿಟ್ಟು ನಡ್ಯಾಕ್ ಬರ್ತೈತಿನ್ರಿ, ಎಲ್ಲರೂ ಹೊರಗೆ ಹೋಗೈತಿ ಅನ್ಕೋಬೋದು, ಮಕ್ಕೊಂಡೆಲ್ಲ ಆಟ ಆಡೋದು. ಹ್ಞೂನ್ರಿ ಮಾವ, ಈಗ ಎಲ್ಲಿ ಹೋಗಿರ್ಬೇಕ್ರಿ?
ಹೆದರ್ಬೇಡ್ರವ, ಹೆದರ್ಬೇಡ್ರಿ, ತಡ್ರಿ. ದೊಡ್ಡವ ಏನಾರ ಕರ್ಕೊಂಡು ಹೋಗ್ಯಾಳ ನೋಡೋಣ.
ನಾ ಹೋಗಿ ಒಂದಿಟ್ಟು ನೋಡ್ಕೊಂಡ್ ಬಂದರ ಬರ್ತೇನೆ ತಡ್ರಿ.
ಶಾರಿ, ಏನ ಗಿರ್ಜಕ್ಕರ್ ಮನೆ ಕಡೆ ಒಂದಿಟ್ಟು ಬಾಯಾದಂಗ ಆಕತ್ತಿಲ್ಲ?
ಹಾ ಹೌದ್ರಿ, ಏನ ಬಾಯ ಆಗಕತ್ತೈತ್ರಿ.
ನಡಿ ದೌಡಲ್ಲಿ ಹೋಗೋಣ. ಶಾರಿ, ಏನಿದು ಗಲಾಟಿ?
ಅಕ್ಕ ನನ್ ಬಿಡಕ್ಕ, ನಾ ಏನ್ ಮಾಡಿಲ್ಲ.
ಭಾಡ್ಯಾ ಊರ್ ಭಾಡ್ಯಾ, ಎಲ್ಲಿದ್ಯೋ ನೀನ್ ಇಷ್ಟೊತ್ತನ? ಆ ನೀ ಯಾಕ್ ಬಂದಿ ಹೇಳ, ಯಾ ಊರವ್ ನೀನು? ಆ ಅದ್ರ ಮೇಲೆ ನಮ್ಮ ಮನೆ ಅಂತ ನಿಂದೇನ್ ಕೆಲ್ಸ ಲಡ್ದು?
ಅಕ್ಕ ನಾನು ಹಂಗ ಬಂದಿದ್ದೆ ಅಕ್ಕ, ನಂಗೆ ಇಲ್ಲಿ ಏನು ಏನು ಗೊತ್ತಿಲ್ಲಕ್ಕ. ಅಕ್ಕ ನನ್ ಬಿಟ್ಬಿಡಕ್ಕ, ನಾ ಮನೆಗೆ ಹೋಗ್ತೇನಕ್ಕ, ನಾ ಭಾಳ ಬಡುವದೇನಕ್ಕ.
ಗಿರ್ಜಿ, ಲೇ ಗಿರ್ಜಿ, ಯಾರ್ ಲೇವ?
ಗಿರ್ಜಕ್ಕರ ಯಾರು ಇವ? ನೀವು ಇವಂಗ್ಯಾಕೆ ಹಿಂಗ್ ಹಿಂಗ್ ಭಯಕತ್ತೀರಿ?
ಗೌಡ್ರ ನಿಮ್ಗೆ ಗೊತ್ತಿಲ್ರಿ ಇವ ತಡ್ರಿ. ಲೇ ಭಾಡ್ಯಾ, ನಿನ್ ಜೋಡಿ ಇದ್ರಲ್ಲ ಇನ್ನೂ ಇಬ್ರು, ಅವ್ರೆಲ್ಲ ಹೋಗ್ಯಾರ?
ಅಕ್ಕ ಯಾರಿಲ್ಲಕ್ಕ, ನಾ ಒಬ್ಬನ ಬಂದವ.
ನೀವ್ ಒಬ್ಬನ ಬಂದನ? ಅವ ಎಲ್ಲದನ? ನಿನ್ ಮುಂದಿದ್ದವ ಇದ್ನಲ್ಲ ಅವ್ನ್ ಯಾವನ ಟೊಪ್ಪಿಗೆ ಹಾಕೊಂಡವ್ನ ಇದ್ನಲ್ಲ ಅವನ್ ಎಲ್ಲದನ ಹೇಳ.
ಅಕ್ಕ ನಂಗೆ ಗೊತ್ತಿಲ್ಲಕ್ಕ ಯಾರಂತ ಹೇಳಿ.
ಗೊತ್ತಿಲ್ಲ ನಿನಗ?
ಗಿರ್ಜಕರ ಒಂದಿಟ್ಟು ತಡೀರಿ, ಅವ್ನ್ ಬಿಡ್ರಿ ಈಗ ನಮ್ಮ ಮನ್ಯಾಗ ಕೂಸ್ ಕಾಣವಲ್ದಾಗೈತಿ.
ತಡೀರಿ ಗೌಡ್ರ, ಇವನ್ ಬಾಯಿಂದ ಎಲ್ಲ ಬಾಯ್ ಬಿಡಿಸ್ತೇನೆ ನಾನು. ಹುಡುಗೆಲ್ಲೈತಿ ಸರಳ ಹೇಳ.
ಈ ಯಾರಕ್ಕ, ಯಾವ ಹುಡುಗ? ನಂಗೆ ನಂಗೆ ಯಾರೂ ಗೊತ್ತಿಲ್ಲ.
ನಿನ್ ಹಿಂಗ ಹಿಡಿದು ಕೇಳಿದ್ರ ಏನು ಹೇಳಂಗಿಲ್ಲ ನೀನು. ಮಾಡ್ತೇನೆ ತಡಿ. ಗೌಡ್ರ, ಪಟ್ನ ಪೊಲೀಸರಿಗೆ ಫೋನ್ ಹಚ್ರಿ.
ಗಿರ್ಜಿ, ಏನ್ ಮಾತಾಡತ್ತೀವ ನೀನು? ನೀ ಏನ್ ಹೇಳಾತಿ ಅನ್ನೋದು ನಮಗ್ ಒಂದು ತಿಳಿವಲ್ದಾಗೈತಿ. ಒಂದಿಟ್ಟು ಬಿಡವ ಅವನ್ನ, ನಮ್ ಹುಡುಗ ಕಾಣವಲ್ಲಾಗನ, ಆ ಟೆನ್ಷನ್ನಾಗ ನಾವದೇವಿ.
ಅದಕ್ಕ ರೀ ಗೌಡ್ರ, ಮೊದ್ಲು ಪೊಲೀಸರಿಗೆ ಫೋನ್ ಹಚ್ರಿ, ಅವ್ರ ಬಂದ್ರ ಎಲ್ಲ ಹೊರಗ್ ಬರ್ತೈತಿ.
ಅಕ್ಕ ಯಾಕೆ ಪೊಲೀಸರಲ್ಲ ಏನು ಮಾಡಿಲ್ಲ ನನ್ನ, ನನ್ ಬಿಟ್ಬಿಡಕ್ಕ.
ಗೌಡ್ರ, ಇವನ್ ಕಮ್ಮಿ ಇಲ್ರಿ, ಇವ್ನ್ ಹಿಡ್ಕೊ ಬರ್ರಿ ಇಲ್ಲಿ, ಇನ್ನಿಬ್ರೆಲ್ಲಾದ್ರ ಹುಡ್ಕೊಂಡ್ ಬರ್ತಾನ.
ಅಲ್ಲವಾ, ಯಾರವ್ರು ಏನ್ ತಾನು ಏನೂ ಗೊತ್ತಾಗ್ವಲ್ದು.
ತಡೀರಿ ತಡೀರಿ, ನಮ್ಮ ಮನೆಯವ್ರನ್ನ ಕಳ್ಸೇನಿ, ಅವ್ರು ಹಿಡ್ಕೊಂಡ ಬರ್ತಾರೆ. ನಂದ್ ಎರಡ್ ನಿಮಿಷ ಇವ್ನ ಹತ್ರ ಬಾಯ್ ಬಿಡಿಸ್ರಿ, ಮೊದ್ಲು ಪೊಲೀಸರಿಗೆ ಫೋನ್ ಹಚ್ರಿ. ಏ ಲಡ್ದು, ನನ್ ಮೊಮ್ಮಗೆಲ್ಲ ಹೇಳ್ತಿ ಏನಂತ ನಿನ್ನ?
ಅವರ ನಂಗೆ ಗೊತ್ತಿಲ್ರಿ, ನನ್ ಬಿಟ್ಬಿಡ್ರಿ, ನಾ ಹೋಗ್ತೇನ್ರಿ ನಮ್ಮ ಮನೀಗ.
ಶರಕ, ನಿನ್ ಮೊಮ್ಮಗ ಕಳ್ದಿದ್ದಕ್ಕೂ ಇವನ್ಗೂ ಬಾರಿ ಲಿಂಕ್ ಐತಿ, ಇವ್ನ ನಾಕ್ ತದಗಿದ್ರೆ ಎಲ್ಲಾ ಬಾಯ್ ಬಿಡ್ತಾನ.
ಲೇ ನಡಿಯೋಲೆ.
ನೋಡ್ ಶರಕ, ಕರ್ಕೊಂಡ ಬಂದ್ರ ಅವ್ರನು.
ನನ್ ಬಿಡೋ, ಸುಮ್ಮನೆ ಬಿಡೋ. ಏ ನಡಿಯಲೆ, ನನ್ನ ದುಕ್ತಿ.
ಕಿಶೋರ, ಯಾರಿವ?
ನಿಮ್ಮ ಮನ್ಯಾಗಿನ ಕೂಸಿನ ಕಳ್ತನ ಮಾಡಕ್ ಬಂದವ ಇವನರಿ.
ಏನ ನನ್ ಮೊಮ್ಮಗನ್ನ ಕಳ್ತನ ಮಾಡಕ್ ಬಂದವ್ ಇವನ?
ಹ್ಞೂನ್ರಿ.
ತಡಿಯೋ ಕಿಶೋರ.
ಯಾಕ್ರಿ ಗೌಡ್ರ?
ಹೇ ನೀನು ಅವ ಇವ ಅಲ್ಲ, ಯಾರವ? ಅವನ್ ಯಾರಪ್ಪ? ಪ್ರೀತಿ.
ಮಾವರ ಇವನ ರೀ, ಅವ್ ಶೇಕು ಮಾವ. ಇವನ. ಏ ದರಿದ್ರ, ಏ ನನ್ನ ಮಗ ಎಲ್ಲದನ ಸರಳ ಹೇಳ.
ಮತ್ತ ನನ್ನ ಮೇಲೆ ಕೈ ಮಾಡ್ದಿ, ನಿನ್ನ ಮಾತ್ರ ಈ ಸರಿ ಉಳ್ಸೋದಿಲ್ಲ. ಏ ಬೋಳಿ ಮಗನ, ಎಷ್ಟರ ಧೈರ್ಯ ಅಲ್ಲೇ ನಿನಗ, ಒಂದ್ ಹೆಣ್ಣಿನ ಮೇಲೆ ಕೈ ಮಾಡ್ತಿ?
ನನ್ನ ಮಗ ಎಲ್ಲೈತಿ ಹೇಳ್ಬಿಡು ಪ್ಲೀಸ್.
<laughs> ನಿನ್ ಮಗ <laughs>
ಏ ನನ್ನ ಮಗ ಎಲ್ಲದನ ಹೇಳ್ತೀಯೋ ಏನಂತಿ ನೀನ?
ಏನ ಅವನು ನಿನ್ ಮಗನ?
ಹ್ಮ್, ನನ್ನ ಮಗನ ಅವನು ಎಲ್ಲದನ ಅಂತ ಹೇಳಿ ಬಾಯಿ ಬಿಡ್ತೀಯೋ ಏನ್ ನಿನ್ನ ಹುಟ್ಲಿಲ್ಲ ಅನ್ಸ್ಬೇಕು.
ಏ ಲೋಫರ್, ನನ್ ಮೊಮ್ಮಗ ಎಲ್ಲೈತ್ ಹೇಳ.
ಅವನು ಎಲ್ಲಿ ಹೋಗ್ಬೇಕಿತ್ತು ಅಲ್ಲಿ ಕ್ಷೇಮವಾಗಿ ಹೋಗ್ತಲ್ ಪ್ಯಾನ್.
ಅಂದ್ರ ಇದೆಲ್ಲ ನಿಂದ ಪ್ಲಾನ್?
ಹ್ಮ್ ಹೌದು.
ನಮ್ ಸತೀಶ ಅವತ್ತ ಅಂದ ನಮ್ಗ, ನಾವು ತಲಿ ಒಳಗೆ ಹಾಕೋಲಿಲ್ಲ.
ಮಾವಾರ, ಇವತ್ತಿವ ನನ್ನ ಮಗನ್ನ ಕಿಡ್ನಾಪ್ ಮಾಡೋ ಲೆವೆಲಿಗೆ ಬಂದ್ಬಿಟ್ನಲ್ಲ, ಇವನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ರಿ. ಅಕ್ಕ, ಇವನ್ನ ಮರಕ ಕಟ್ಟಿ ಹಾಕೋಣ, ಆಮೇಲೆ ಹೆಂಗ್ ಬೇಕಂಗ ಹೊಡೆದ ತಾನ ಬಾಯ್ ಬಿಡ್ತಾನ.
ಬ್ಯಾಡ ತಡಿವ, ಇವನ್ನ ಕಟ್ ಹಾಕೋಣ, ಆದ್ರ ಹೊಡೆದು ಬಡಿಯೋದು ಬೇಡ. ಪೊಲೀಸರಿಗೆ ಹೇಳೇನಿ, ಬರ್ತಾರ ಪೊಲೀಸರಿಗೆ.
ಹ್ಮ್ ಅಷ್ಟ್ ಮಾಡೋಣ್ರಿ ಗೌಡ್ರ, ಹಿಡ್ಕೋರಿ ಇವ್ನು. ಹ್ಮ್ ಗಟ್ಟಿಗೆ ಬಿಗಿರಿ ಇವ್ನು. ಗಿರ್ಜಿ, ಆ ಕಡೆಯಿಂದ ತಗೊಳ್ಳಿ ಹಗ್ಗನ.
ಹ್ಮ್ ಈ ಕಡೆ ತಗೊಂಡೇನ್ರಿ. ಸೀತಾ, ಆ ಕಡೆ ಕಟ್ಟಿವ್ನ್. ಕೂಸ್ ಎಲ್ಲ ಐತಂತ ಹೇಳ್ತಿರೋ ಏನ್ ಬೇಕಾ ನಿಮಗ? ಹಿಂಗಾದ್ರೇನಿಲ್ಲ, ನಿಮ್ಮನ್ನ ಚರ್ಮ ಕಿತ್ ತಗೊಂಡ್ ಹೊಡಿತಾನೆ.
ನೀವು ಬೇಕಾದ್ ಮಾಡ್ರಿ, ಕೂಸೆಲ್ಲೈತಂತ ಮಾತ್ರ ನಾವು ಹೇಳಂಗಿಲ್ಲ.
ನನ್ನ ಮಗ ಎಲ್ಲದಾನಂತ ಹೇಳ್ತೀವೋ ನಿನ್ನ ಸಾಯಿಸ್ಲೋ?
ಏನೋ ಅಕ್ಕ ತಂಗಿ ನಾಟಕ ಹಚ್ಕೊಂಡ್ರನ, ಒಮ್ಮೆ ಆಕಿ ಹೊಡೆದು ಒಮ್ಮೆ ನೀ ಹೊಡೆದು.
ನನ್ನ ಮಗ ಎಲ್ಲೈತಿ ಅಂತ ಹೇಳಿಲ್ಲ ಅಂದ್ರೆ ನಿಮ್ಮನ್ನ ಇಲ್ಲೇ ಸಾಯಿ ಹೊಡೆದು ಬಿಡ್ತಾನೆ.
ಒಂದು ಸಲ ಆಕಿ ಹೊಡೆದಿದ್ದಕ್ಕ ನಿಮ್ಮನ್ನ ಇಲ್ಲಿ ಲೆವೆಲಿಗೆ ತಂದೇನಿ, ಇನ್ ನೀನು ನನ್ನನ್ನು ಹೊಡೆದು ಇನ್ ಯಾವ ಲೆವೆಲಿಗೆ ನಾನು ಇಳಿಬಾರ್ದು ಯೋಚನೆ ಮಾಡು.
ಅಂದ್ರ ನಾನು ಅವತ್ತು ನಿನಗೆ ಹೊಡೆದಿದ್ದಕ್ಕ ಇವತ್ತು ಈ ರಿವೆಂಜ?
ಹೌದು, ನಿಮ್ಮ ಮನೆಯವರೆಲ್ಲರೂ ಸೇರಿ ನನಗೆ ಮಾಡಿದ ಮೋಸಕ್ಕೆ ನಾನು ಇಷ್ಟು ರಿವೆಂಜ್ ತೀರ್ಸ್ಕೊಳ್ಳಾರ್ದ ಬಿಡಾಕಾಕೇತೇನ? ಅದ ಅವತ್ತು ಪೊಲೀಸ್ ಸ್ಟೇಷನ್ನಾಗ ನೀನು ನಿನ್ ಗಂಡ ನನಗೆ ಅವತ್ತು ಹೆಂಗೆ ಕಪ್ ಕಪ್ಪಾಳಕ್ ಹೊಡೆದ್ರಿ, ಇನ್ನೂ ನೆನಪೈತಿ ನನಗೆ. ಅವತ್ತಿಂದ ಕಣ್ಣಿಗೆ ನಿದ್ದಿಲ್ಲ, ನೆಟ್ಟಗ ಹೊಟ್ಟೆ ಕೂಳ್ ತಿಂದಿಲ್ಲ ನಾನು. ಬೇಕಾದಾಗ್ಲಿ ನಿನ್ನ ಮಗ ಮಾತ್ರ ನಿನ್ನ ಕೈಗೆ ಸಿಗೋಂಗಿಲ್ಲ.
ಅದು ಹೆಂಗ ನೀ ನನ್ನ ಮಗನ್ ಕೊಡೋಂಗಿಲ್ಲ ನಾನು ನೋಡ್ತೇನೆ. ನನ್ನ ಮಗ ಸಿಗ್ಲಿ, ಆಮೇಲೆ ನೋಡ್ಕೊಂತೇನೆ ನಿನ್ನ.
ಅದು ಯಾರ ಮಗ? ನಿನ್ನ ಮಗನ ಆಕಿನ ಮಗನ?
ನನ್ನ ಮಗನೂ ಹೌದು, ಆಕಿನ ಮಗನೂ ಹೌದು.
ಏನು ಇಬ್ಬಿಬ್ರು ತಾಯಂದ್ರ ಆಕಿ ಅವನಿಗ?
ಅದೆಲ್ಲ ನಿನಗೆ ಬೇಡ. ನನ್ನ ಮಗ ಎಲ್ಲೈತಿ ಹೇಳು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಎತ್ತಿಗೆ ಏನಾರು ತಗೊಂಡು ಹೊಡೆದ ಬಿಡ್ತೇನೆ.
ಅಕ್ಕ ನಾ ಏನ್ ಮಾಡ್ದೆ ಅಂತ ನಂಗೆ ಹೊಡೆದಿ?
ಯಾಕ್ಲೆ ಹುಚ್ಚಬಾಡ್ಯ, ನಿನಗೆ ಗೊತ್ತಿಲ್ಲ ನನ್ನ ಮಗ ಎಲ್ಲೈತಂತ ಹೇಳಿ?
ಅಕ್ಕ ಅದು ಲೇ ರಮೇಶ, ಹೇಳಿದ್ರು ನೋಡ ಮತ್ ನಿನಗ. ಏ ನಡಿಯಲ್ಲಿ. ಸಾಹೇಬ್ರ ನನ್ ಬಿಟ್ಬಿಡ್ರಿ, ನಂದೇನು ಇಲ್ರಿ, ಎಲ್ಲ ಅವ್ರು ಹೇಳ್ದಂಗ ನಾ ಮಾಡ್ದಿರಿ. ಸಾಹೇಬ್ರ ನನ್ ಬಿಟ್ಟು ಬಿಡ್ರಿ, ನಂಗೆ ಏನೂ ಗೊತ್ತಿಲ್ರಿ.
ಅವ್ವ ಸೀತಾ, ಪೊಲೀಸರು ಯಾರನ್ನ ಹಿಡ್ಕೊಂಡ್ ಬಂದಂಗ ಐತ್ವಾ.
ಇನ್ನೈತ್ ನಿಮಗ್ ಮಾರಿ ಹಬ್ಬ.
ಸಾಹೇಬ್ರ, ಇವ್ನ ಯಾರ್ರಿ?
ಗೌಡ್ರ, ಇವನು ನಿಮ್ಮ ಮೊಮ್ಮಗನ ಎತ್ತುಕೊಂಡು ಓಡ್ ಹೊಂಟಿದ್ದಾರಿ.
ಏನ, ಇವನು ನಮ್ಮ ಮೊಮ್ಮಗನ್ ಕತ್ಕೊಂಡು ಹೊಂಟಿದ್ದಾರಿ? ಅಂದಂಗ ನಮ್ ಕೂಸೆಲ್ಲೈತ್ರಿ?
ಗೌಡ್ರ, ಇವನಲ್ರಿ ನಿಮ್ಮ ಮೊಮ್ಮಗ?
ಹೌದ್ರಿ ಸರ, ಇವನರಿ ನನ್ನ ಮಗ ರೀ. ಕೊಡ್ರಿ ನನ್ನ ಮಗನ್ ನನ್ನ ಕೈಯಾಗ.
ಕರ್ಕೋ ಮಗಳ ನಿನ್ ಮಗನ.
ಪಾಪು ಎಲ್ಲಿದ್ದಪ್ಪ ಇಷ್ಟುತನ ನನ್ನ ಬಂಗಾರಿ? ಪಾಪು ಎಲ್ಲೋಗಿದ್ದಪ್ಪ ಇಷ್ಟುತನ? ಯಾರು ಕರ್ಕೊಂಡು ಹೋಗಿದ್ರಪ್ಪಿ?
ಪಾಪು ಪಾಪು ಎಲ್ಲೋದ್ಯಪ್ಪಾಜಿ? ಯಾರಪ್ಪ ಇದು? ನಿನ್ ಯಾಕೆ ಕರ್ಕೊಂಡು ಹೋಗಿದ್ರಪ್ಪ?
ಹ್ಮ್ ಎದಕ್ಕೆ ಹುಡುಗನ್ ಕರ್ಕೊಂಡು ಹೋಗಿದ್ರಿ ಹೇಳ್ರಿ?
ಅವ್ವ ಶಾರವ್ವ, ಏನಿದೆಲ್ಲ? ಯಾಕೆ ಪೊಲೀಸರೆಲ್ಲ ಬಂದಾರ? ನೀವ್ ಯಾಕೆ ಹಿಂಗ ಅಳಕತ್ತೀರಿ? ಪೊಲೀಸ್ರ ಇವ್ ಯಾರ್ರಿ?
ಅದರಿ ಅವರ ಇವನ್ ಕೈಯಾಗಿಂದ ಬಾಯ್ ಬಿಡಿಸ್ಬೇಕಾಗಿತ್ತು ನಾವು. ಏ ಹೇಳಲಿ, ಆ ಕೂಸಿನ ಯಾಕೆ ಕರ್ಕೊಂಡು ಹೋಗಿದ್ದಿ?
ಏನ ನನ್ನ ಮೊಮ್ಮಗನ್ನ ಕರ್ಕೊಂಡು ಹೋಗಿದ್ನಾ ಏನ?
ಹ್ಞೂ ರೀ ಅವರ, ಇವ ನಿಮ್ಮ ಮೊಮ್ಮಗನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ.
ಯಾಕೆ ಲಾಭ ಹಾಡ್ಯಾ? ನನ್ನ ಮೊಮ್ಮಗ ಏನ್ ಮಾಡಿತ್ತ ನಿನಗ? ಇನ್ನೂ ಐದು ತಿಂಗಳು ಕೂಸು ನೆಟ್ಟಿಗೆ ಎದ್ದು ಕುಂದ್ರಾಕ್ ಬರಂಗಿಲ್ಲ ಅದಕ್ಕ. ಅದನ್ನ ಯಾವನ್ ಕರ್ಕೊಂಡು ಹೋಗನ್ನಲ್ಲ ನಿನಗ? ಎದಕ್ಕೆ ಹೇಳ್ತೀಯನಂತ ನೀನ?
ಹೇಳ್ತೀಯೋ ಏನ್ ನಿನಗೆ ಏರೋಪ್ಲೇನ್ ಹತ್ತಿಸ್ಬೇಕಾ? ಇಲ್ರಿ ಸಾಹೇಬ್ರ, ಹೇಳ್ತೇನ್ರಿ. ಹಂಗ ಇಲ್ಲ ಅದಾನಲ್ರಿ ಅವ್ರ ಹುಡುಗರ, ಅವ್ರ ಇಬ್ರು ಹೇಳಿದ್ರಿ ಹಿಂಗ್ ಮಾಡೋಣ ಅಂತ ಹೇಳಿ. ಏನ ಇವ್ರಿಬ್ರ? ಏ ನೀನ ಶೇಖರ, ನೀನ್ ರಮೇಶ ಹೋದಲ್ಲ?
ಹೌದ್ರಿ ಸಾಹೇಬ್ರ, ಇವ್ರ ಅವತ್ತ ಪೇರೋಲ್ ಮೇಲೆ ಹೊರಗೆ ಬಂದಾರ ಅಂತ ಹೇಳಿ ನಮ್ಮ ಮನೆಯವ್ರ ಹೇಳಿದ್ರು. ನಾವು ಆದ್ರೂ ಅಷ್ಟು ಎಚ್ಚೆತ್ಕೊಳ್ಳಿಲ್ಲ. ಇವತ್ ನೋಡಿದ್ರ ನಮ್ಮೆಲ್ಲ ದ್ವೇಷ ತೀರ್ಸ್ಕೊಳಕ್ ಬಂದ್ಬಿಟ್ಟಾರ. ಒಳಗ ಆಡ್ಸಕತ್ತಿದ್ ಹುಡುಗನ ನಮ್ಗೆ ಯಾರಿಗೂ ಗೊತ್ತಿಲ್ದಂಗೆ ಕರ್ಕೊಂಡು ಹೋಗ್ಬಿಟ್ಟಾರ್ರಿ ಸಾಹೇಬ್ರ.
ಆ ಕೂಸಿನ ಮೇಲೆ ಏನಿತ್ತ ನಿಮಗ್ ದ್ವೇಷ? ಸಾಹೇಬ್ರ ಅದು ರೀ, ನಮ್ಮ ಮನ್ಯಾಗ ರೀ ನಾವು ಸುಮ್ಮನೆ ಇದ್ವಿ ರೀ. ಈ ಇವ್ನ ಅದಾನಲ್ರಿ ಇವ್ನ ಶೇಖರ, ಅವ್ ಬಂದು ಏನೋ ದ್ವೇಷ ತೀರಿಸ್ಕೋಬೇಕು ಆಕಿನ ಮೇಲೆ, ಪ್ರೀತಿ ಮೇಲೆ ಕಿಡ್ನ್ಯಾಪ್ ಮಾಡ್ಬೇಕು ಅಂತಂದು ಹೇಳಿ, ಪ್ರೀತಿ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳಿ ಕೇಳಾಕ ಅಂತ ಹೇಳಿ ನಮ್ಮ ಮನೆಗೆ ಬಂದಾರಿ. ಅಂದ್ರ ನನ್ನ ಹೆಂಡತಿ ಮೊದ್ಲಕ್ಕಿಗೆ ಅವ್ರ ಮನೆ ಕೆಲ್ಸಕ್ಕಿದ್ಲು ರೀ. ಅವ್ರವ್ವ ಇವ್ರ ಮನೆಗೆ ಅಂತಂದು ಹೇಳಿ ಅದಕ್ಕೆ ಕಳ್ಸಿದ್ಲಂತ್ರಿ. ಅದಕ್ಕೆ ಬಂದಾಗ ಆಕಿನ ಜಾಸೂಸಿ ಮಾಡಕ್ ಬಿಟ್ಟಿದ್ರಿ. ಹಂಗಾಗಿ ಇಷ್ಟೆಲ್ಲ ಆಗೈತ್ರಿ. ಅವ್ನು ಹೇಳಿದ್ದಕ್ಕೆ ರೀ ನಾವು ಈ ಹುಡುಗನ್ ಕಿಡ್ನಾಪ್ ಮಾಡಕ್ ಬಂದಿದ್ರಿ. ನಾರಾಯಣಪ್ಪ, ಇವ್ನ್ ಕರ್ಕೊಂಡು ಹೋಗ್ರಿ, ಅವ್ರಿಬ್ರನ್ನ ಬೆಂಡೆತ್ತನಂತ ಇವ್ನ್ ಕರ್ಕೊಂಡು ಹೋಗ್ರಿ. ಹೇಯ್ ನಡಿಯೋಲೆ. ಸಾಹೇಬ್ರ, ನಂದೇನು ತಪ್ಪಿಲ್ರಿ. ನಡಿ, ಯಾರ್ದು ತಪ್ಪೈತಿ ಯಾರ್ದು ತಪ್ಪಿಲ್ಲ ಅಂತೇಳಿ ಪೊಲೀಸ್ ಸ್ಟೇಷನ್ನಾಗ ಹೋಗಿ ಬೆಂಡೆತ್ತಿದ್ರೆ ನಿಮಗೆ ಗೊತ್ತಾಕೈತಿ.
ಸಾಹೇಬ್ರ, ಯಾಕ ಇವ್ರದ್ದು ಭಾಳ ಅತಿ ಆಗೈತ್ರಿ.
ಹೌದ್ರಿ ಗೌಡ್ರ, ನನಗೂ ಗೊತ್ತಾಗಕತ್ತೈತಿ. ಇವ್ರಿಗೆ ಒಂದ್ ಗತಿ ಕಾಣಿಸ್ತೇನ್ರಿ, ಇನ್ನೊಮ್ಮೆ ಸರಿಯಾದ ಶಿಕ್ಷಣ ಆಗ್ಬೇಕು ಹಂಗೆ ಮಾಡ್ತೇನೆ.
ಸಾಹೇಬ್ರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಸರಿಯಾದ ಸಮಯಕ್ಕೆ ನೀವೇನಾರ ಬಂದಿದ್ದಿಲ್ಲ ಅಂದಿದ್ರ ಇಷ್ಟೊತ್ತಿಗೆ ಏನಾಕಿತ್ತೇನ.
ಇಲ್ರಿ, ಇದೆಲ್ಲ ನೀವು ಗಿರ್ಜಕ್ಕಾರಿಗೆ ಹೇಳ್ಬೇಕ್ರಿ.
ಏನ್ರಿ ಗಿರ್ಜಕ್ಕಾರಿಗ್ರಿ?
ಸಾಹೇಬ್ರ, ನೀವು ಅವನ್ನ ಕರ್ಕೊಂಡು ಹೋಗ್ರಿ, ನಾ ಇವ್ರಿಗೆಲ್ಲ ಹೇಳ್ತಾನಂತ.
ನಡೀರಿ, ಇನ್ನ ನೀವು ಹೊರಗೆ ಬರೋದು ವಜ್ಜೆ ಐತಿ. ಆದ್ರೂ ನೀವು ಇಷ್ಟೆಲ್ಲ ಧೈರ್ಯ ತೋರಿಸಿ ಇವ್ರನ್ನ ಕಟ್ ಹಾಕಿ ನಮ್ಗೆ ಹಿಡಿದು ಕೊಟ್ರಲ್ರಿ, ನಿಮ್ಮಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ. ಗೌಡ್ರ, ನೀವು ಆಮೇಲೆ ಒಂದಿಟ್ಟು ಪೊಲೀಸ್ ಸ್ಟೇಷನ್ ಕಡೆ ಬಂದು ಕಂಪ್ಲೇಂಟ್ ಕೊಡ್ತೀರಾ?
ಹ್ಞೂ ರೀ ಸಾಹೇಬ್ರ, ನನ್ನ ಮಗನ್ ಕರ್ಕೊಂಬಂದು ಮುಂದಿಂದ ಏನು ಪ್ರೊಸೀಜರ್ ಮಾಡ್ಬೇಕು ಮಾಡ್ತೀವ್ರಿ. ಆದ್ರೆ ಈ ಸರಿ ಮಾತ್ರ ಇವ್ರನ್ನ ಯಾವುದೇ ಕಾರಣಕ್ಕೂ ಹೊರಗೆ ಬಿಡ್ಬೇಡ್ರಿ. ಈಗಾಗಲೇ ನಮ್ಮ ಫ್ಯಾಮಿಲಿಗ್ದ ಎರಡನೇ ಸರಿ ನಮಗೆ ಪ್ರಾಬ್ಲಮ್ ಆಕತ್ತಿದ್ದು.
ಇಲ್ರಿ, ಇನ್ ಮುಂದೆ ಈ ಥರ ಆಗ್ಲಾರಂಗೆ ನೋಡ್ಕೊಂತೇವ್ರಿ. ಇವ್ರಿಬ್ರು ಬೇರೆ ಜೈಲಿಗೆ ಶಿಫ್ಟ್ ಮಾಡಿಸ್ಬಿಡ್ತೇವ್ರಿ. ಒಟ್ಟೆ ಇವ್ರಿಗೆ ಕಾಲೇ ಇರಬಾರ್ದು ಇವ್ರು, ಹಂಗೆ ಮಾಡ್ತೇವೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ಸರ. ನಾ ಆಮೇಲೆ ಬರ್ತೇನೆ ತೋರಿ, ಸಂಜೆ ಮುಂದೆ ನನ್ನ ಮಗನ್ ಕರ್ಕೊಂಡು ಬರ್ತೇನೆ.
ಆಯ್ತ್ರಿ. ಏಯ್ ನಡೀರ್ಲೆ.
ಗಿರಿಜಕಾರ, ಇವತ್ತ ನಿಮ್ಮ ಉಪಕಾರದಿಂದ ನನ್ನ ಮಗ ನನ್ನ ಕೈಗೆ ಸಿಕ್ಕರಿ.
ಯವ್ವ ಸೀತಾ, ಏನ್ ಉಪಕಾರ ಬಂತವ? ಆಜು ಬಾಜು ಅಂತಂದ್ ಹೇಳಿ ಅದೇವಿ ಅಂತಂದ್ಮೇಲೆ ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗ? ಅದಲ್ಲೇ ಗಿರ್ಜಿ, ಇದೆಲ್ಲ ಆಗಿತ್ತು ನಿನಗೆ ಹೆಂಗ್ ಗೊತ್ತಾತು? ಅದ ಶಾರಕ, ನಾನು ಈ ಅಮ್ಮಗ ನಮ್ಮ ಮನೆಗೆ ಹಪ್ಪಳ ಮಾಡಕ್ ಕಳ್ಸಂತ ಹೇಳಿ ನಿಂಗೆ ಹೇಳಿದ್ನಲ್ಲ? ಹ್ಞೂ ಹೌದು, ಅವಾಗ ಕಳಿಸ್ಕೊಟ್ಟೆ ನಾನು. ಅಮ್ಮ ಬಂದ್ಲ, ಬಂದ್ಮೇಲೆ ಮನ್ಯಾಗ ಹಪ್ಪಳಕ್ಕದು ತಯಾರಿ ಮಾಡಿಟ್ಟಿದ್ದೆ. ಒಂದಿಟ್ಟು ಹಪ್ಪಳ ಖಾರ ಬೇಕಿತ್ತು, ಮನ್ಯಾಗ ಅದೊಂದು ತಂದು ಹಿಡಿದು ಮರ್ತು ಬಿಟ್ಟಿದ್ದೆ. ಹಪ್ಪಳ ಮಾಡಕ ಅದ ಬೇಕಾಗಿದ್ದಲ್ಲವ, ಯಾಕಂದ್ರೆ ಬೇರೆ ಏನೂ ಹಾಕಂಗಿಲ್ಲ. ಹಂಗಾಗಿ ಅಂಗಡಿಗೆ ಹೋಗಿ ಹಪ್ಪಳ ಖಾರ ತರೋಣ ಅಂತಂದೇಳಿ ಬರಾಕತ್ತಿದ್ನವ. ಅಷ್ಟೊತ್ತಿಗ ಇವು ಮೂರು ಹುಡುಗರು ಅದಾವಲ್ಲ, ನಿಮ್ಮ ಮನೆ ಅಂತಲ್ಲೇ ಮಾತಾಡ್ಕೊಂತ ನಿಂತಿದ್ದು ನಾ ನೋಡ್ದೆ. ನನಗೇನೋ ಅನುಮಾನ ಬಂತು. ಅದಕ್ಕ ಇವ್ರನ್ನ ಹಿಂದಿಂದ ಹಿಂದಿಂದ ಏನ್ ಮಾಡ್ತಾರ ನೋಡೋಣ ಅಂತಂದೇಳಿ ಒಂದ್ ಕಣ್ಣಿಟ್ಟಿದ್ದೆ. ಅಷ್ಟೊತ್ತಿಗ ಅಮ್ಮ ಬಂದ್ಲ, ಮನಿ ಕರ್ಕೊಂಡು ಹೋಗಿ ಹಪ್ಪಳ ಖಾರ ತರ್ತೇನೆ ಅಂತಂದ ಹೇಳಿ ಹೊರಗ್ ಬಂದೆ. ಪಾಪ ಅಮ್ಮಗೇನು ಗೊತ್ತೇ ಇಲ್ಲ, ಆಕಿ ನಮ್ಮ ಮನಿ ಒಳಗ ಇದ್ಲು ಎಲ್ಲ ತಯಾರಿ ಮಾಡಕ. ನಾನು ಪಟ್ನ ಬಂದಕ್ಕಿನ ನನ್ನ ಮನೆಯವ್ರಿಗೆ ಫೋನ್ ಮಾಡ್ದೆ. ಇವ್ರಿಗೆ ಫೋನ್ ಮಾಡಿ ಯಾಕ ಹಿಂಗ ಅನುಮಾನ ಬರಾತೈತ್ರಿ ಬರ್ರಿ ಅಂತಂದ್ ಹೇಳಿ. ಅಲ್ಲಲೆ ಅವಾಗ ನಮ್ಗೆ ಯಾರಿಗಾರ ಫೋನ್ ಹಚ್ಚಬಾರ್ದಾಗಿತ್ತನ? ಅಯ್ಯ ಶಾರಕ್ಕ, ಇವ್ರು ಯಾರು ಏನಂತ ಹೇಳಿ ನನಗೆ ಗೊತ್ತಿಲ್ಲ, ನಿನಗೆ ಹೆಂಗ್ ಫೋನ್ ಹಚ್ಲಿ? ಆಮೇಲೆ ಅವ್ರು ಹೆದ್ರಿ ಈಗ ಹೋಗ್ತಿದ್ರು, ಆಮೇಲೆ ಮತ್ತೆ ಹೊಳ್ಳಿ ಬರ್ತಿದ್ರು, ಅವಾಗ ಯಾರಿಗೂ ಗೊತ್ತಾಗ್ಲಿಲ್ದಂಗೆ ಏನಾರ ಕೆಲಸ ಮಾಡ್ತಿದ್ರು. ಹಂಗಾಗಿ ನಾನು ನಮ್ಮ ಮನೆಯವ್ರಿಗೆ ಫೋನ್ ಹಚ್ಬಿಟ್ಟೆ. ಇವ್ರು ಇವತ್ತು ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಮನ್ಯಾಗ ಇದ್ರು, ಇಲ್ಲೇ ಬಾಜು ಅಂಗಡಿಯಾಗಿದ್ರ ಪಟ್ನ ಬಂದ್ರು. ಅವಾಗೆಲ್ಲ ಹಿಂಗ ಹಿಂಗ್ ನೋಡ್ರಿ, ಯಾಕೋ ಹಿಂಗ ನನಗೆ ಅನುಮಾನ ಬರಾತೈತಿ, ಒಂದಿಟ್ ಕಣ್ಣಿಡ್ರಿ ಅವ್ರ ಮೇಲೆ ಅಂತಂದ್ ಹೇಳಿ. ಅಷ್ಟೊತ್ತಿಗ ಇಬ್ರು ಇದ್ದಕ್ಕಿದ್ದಂಗ ಮಾಸ್ಕ ಏನ ಅಂತ ಮಾತಾಡಿದ್ ಕೇಳಿಸ್ತವ. ಇವ್ರು ಆ ಕಡೆ ಹೋದ್ರು, ಇವ್ ಒಬ್ಬನದಾನಲ್ಲ ನಿಮ್ ಮನ್ಯಾಗ ನುಗ್ಗಿದ್ನವ. ಅಷ್ಟೊತ್ತಿಗ ಅಮ್ಮ ನಮ್ಮ ಮನೆಗೆ ಬಂದಿದ್ಲ, ಇವ ಒಳಗ್ ನುಗ್ಗಿದ, ನನಗೇನೋ ಅನುಮಾನ ಬಂತು. ನಾನು ಇವ್ರನ್ನ ಕರ್ದೆ, ಪಟ್ನ ಕರ್ದಕಿನ ನೋಡ್ರಿ ಒಬ್ಬ ಮನಿ ಒಳಗ್ ಹೋಗ್ಯಾನ ಅಂದೆ. ಅಷ್ಟೊತ್ತಿಗ ತಬುಡ್ ತಬುಡ್ ಹಿಂದ್ ಇನ್ನೊಬ್ಬ ಬಂದ ಬಿಟ್ನವ. ಬಂದವನ ಅವನು ನಿಂತಿದ್ದ. ಅಷ್ಟೊತ್ತಿಗೆ ಒಳಗ್ ಹೋಗಿದ್ನಲ್ಲ ಅವ, ಟೋಪಿ ಹಾಕೊಂಡಿದ್ನಲ್ಲ ಅವ ಬಂದವ ನಿಮ್ಮ ಮನಿ ಒಳಗ. ಹೊರಗ್ ಬರ್ತಾನ, ಕೂಸಿನ ಹಿಡ್ಕೊಂಡ ಬಂದಾನ. ನಾನು ಗಾಬಾದೆ, ಏನ್ ಮಾಡ್ಬೇಕಂತೇಳಿ ತಲೆನ ಓಡ್ಲಿಲ್ಲವ. ಅಷ್ಟೊತ್ತಿಗೆ ಇವ್ರು ಅದಾರಲ್ಲ, ಅವ ಯಾರವ ಇನ್ನೊಬ್ಬನ್ ಈ ಕಡೆ ಇದ್ನಲ್ಲ, ಅವನ್ನ ನಾ ಹಿಡ್ಕೊಂಡ್ ಬಂದೆ. ಇವ ಅಷ್ಟೊತ್ತಿಗೆ ಇನ್ನೊಬ್ಬನ್ ಬಂದ, ಯಾರವ ಅವನ ಪ್ರೀತಿಗೆ ಈಗ ಹೊಡೆದ್ಲಲ್ಲ ಆಕಿ, ಅವನ್ನ ಹಿಡ್ಕೊಂಡ್ರು. ಅವ್ನ ಹಿಡ್ಕೋಬೇಕನ್ನಷ್ಟೊಳಗ ಕೂಸಿನ ಹಿಡ್ಕೊಂಡು ಓಡೆ ಹೋಗ್ಬಿಟ್ನವ. ಅಷ್ಟೊತ್ತಿಗ ಪೊಲೀಸರು ಬಂದ್ರು. ಮುಂದಿಂದೆಲ್ಲ ನಿಮ್ಗೆ ಗೊತ್ತಿದ್ದಿದ್ದ ಐತಲ್ಲ. ನೋಡ್ಲೆ ಗಿರ್ಜಿ, ಇವತ್ತ ನೀ ಇರ್ಲಿಲ್ಲ ಅಂದಿದ್ರ ನಮ್ಮ ಮನಿ ಏನಾಕಿತ್ತ ಎನ್ನುವ. ನಿನಗ ಎಷ್ಟು ಋಣ ತೀರ್ಸಿದ್ರು ತೀರಂಗಿಲ್ಲ. ಖರೇನವ, ನೀನು ನಮ್ಮ ಪಾಲಿನ ದೇವತೆ. ಅಯ್ಯವ, ಯಾಕಷ್ಟು ದೊಡ್ಡ ಮಾತಾಡ್ತೀಯ ಶಾರಕ್ಕ? ಒಂದ್ ಕಾಲದಾಗ ನನಗೂ ನೀನು ಆಸರಾದಕ್ಕಿ. ಇವತ್ತ ನಾವು ಇಂಥ ಒಳ್ಳೆ ಬದುಕು ಕಾಣ್ಬೇಕಂದ್ರ ಅದಕ್ಕ ನೀನು ಕಾರಣನ. ಏನ್ ಮಾಡೋದು, ಪರಿಸ್ಥಿತಿ ಹಿಂಗ ಇರ್ತದ ಅಂತ ಹೇಳಕ್ ಆಗಂಗಿಲ್ಲಲ್ಲ. ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ನಡ್ಕೊಂಡು ಹೋದಾಗ ಜೀವನ ನಡೆಯೋದು.
ಆದ್ರೂ ನಿಮ್ ಧೈರ್ಯನ ಬಾಳ ಅಂದ್ರ ಬಾಳ ನೆಚ್ಚಿದಿರಿ ಗಿರ್ಜಕ್ಕಾರ. ನಿಮ್ಮಿಂದ ನಮ್ಮ ಮನೀಗ ಬಾಳ ಅಂದ್ರ ಬಾಳ ಉಪಕಾರ ಆಗಾಕತೈತ್ರಿ.
ಹೌದ್ರಿ ಗಿರ್ಜಕ್ಕರ, ನಮ್ಮ ಮನಿ ಬೆಳಕು ಕಾಣ್ಬೇಕಂದ್ರ ಇದು ಎರಡನೇ ಸತಿ ನಿಮ್ಮಿಂದನ ಆಕತ್ತಿದ್ರಿ. ಇವತ್ತಿ ಹುಡುಗ ಸಿಕ್ಕಿದ್ದಿಲ್ಲ ಅಂದಿದ್ರ ನಾವೆಲ್ಲರೂ ಏನ್ ಹಾಕಿದ್ವಿ ಅನ್ನೋ ಗೊತ್ತಿಲ್ರಿಪ್ಪ. ನಾನಂತೂ ಬದುಕಿರ್ತಿದ್ದಿಲ್ಲ. ಸೀತಾ, ನನ್ ಕ್ಷಮಿಸು, ನನ್ನಿಂದ ಮತ್ತೆ ನಿನಗೆ ತೊಂದರೆ ಆತು. ಇಲ್ಲಕ್ಕ, ಇದ್ರ ನಿಂದೇನೂ ತಪ್ಪಿಲ್ಲ, ನೀನ್ ಬೇಸರ ಮಾಡ್ಕೋಬೇಡ. ಸೀತಾ, ಆ ಹುಡುಗನ್ನ ಎತ್ಕೊಳ್ಳ್ಯಾವ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಅಯ್ಯೋ ಅಕ್ಕ, ಯಾಕಕ್ಕ ಕರ್ಕೋ ಅಕ್ಕ. ಅದೇ ಎಲ್ಲೂ ಹೋಗಿದ್ದೆಪ್ಪ, ಇನ್ಮೇಲೆ ನಿನ್ನ ಬಿಟ್ಟು ಎಲ್ಲೆಲ್ಲೂ ಹೋಗಲ್ಲ. ನಾವ್ ಯಾರೊಬ್ರು ನಿನ್ ಜೋಡಿ ಇದ್ದೇ ಇರ್ತೇವಪ್ಪ.
ಯವ್ವ ಸೀತಾ, ಆ ಹುಡುಗಗ ಹೊಟ್ಟಿಗೆ ಹಾಕಿ ಎಷ್ಟೊತ್ತಾಗೈತೇನ? ಹೋಗುವ, ಹಾಲು ಕುಡ್ಸ್ಕೊಂಬ ಹೋಗ್.
ಯವ್ವ ಸೀತಾ, ಹೋಗುವ, ಕರ್ಕೊಂಡೋಗಿ ಹುಡುಗನ ಒಳಗೆ ಒಂದಿಟ್ಟು ಹಾಲ್ಗಿಲ್ ಕುಡ್ಸೋದಕ್ಕೆ ತಗೋಕ, ಅವಂಗ ಹೊಟ್ಟಿ ಭಾಳ ಹಸತಿ, ಕರ್ಕೊ. ಗಿರ್ಜಕ್ಕರ, ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಂಗಿಲ್ರಿ. ನಿಮ್ಗೆ ಭಾಳ ಅಂದ್ರೆ ಭಾಳ ಧನ್ಯವಾದ ರೀ.
ಇರ್ಲಿ ತಗೊಳ್ವಾ, ಯಾಕಂತ ದೊಡ್ಡ ಮಾತಾಡ್ತಿದ್ದಿ? ಹೋಗ, ಆ ಹುಡುಗಗ ಹೊಟ್ಟೆ ಸಾತೈತಿ, ಹಾಲು ಕುಡ್ಸೋಗುವ. ಶಾರಕ, ಇನ್ನೊಮ್ಮೆ ಇವೇನಾರ ನನ್ ಕಣ್ಣಿಗೆ ಕಾಣ್ಲಿ, ಇವ್ನೇನಿಲ್ಲ ಹುಟ್ಲಿಲ್ಲ ಅನ್ಸ್ಬಿಡ್ತಾನೆ ನೋಡ್ತೀರಿ. ಸರಿ, ನೀ ಖರೇನ ನನ್ ಗೆಳತಿಯವ, ನನ್ ಜೀವದ ಗೆಳತಿ ನೀನು. ನಮ್ಮ ಮನಿ ಇವತ್ತ ಬೆಳಗಾಕತೈತಂದ್ರ ನೀನ ಕಾರಣ. ಒಂದ್ಸಲ ನಮ್ ಪ್ರೀತಿ ವಿಷಯದಾಗ ಬಂದು ನಮ್ಗ ಸಹಾಯ ಮಾಡಿದಿ. ಇವತ್ತ ಮತ್ತ ನನ್ ಮೊಮ್ಮಕ್ಕಗ ಹುಡುಕಿ ಕೊಡೋದ್ರೊಳಗ ಸಹಾಯ ಮಾಡಿದವ. ಏನನ್ವ, ನಿನ್ ಋಣ ನಮ್ಮ ಮೇಲೆ ಬಾಳ ಐತಿ, ಹೆಂಗ್ ತೀರ್ಸ್ಬೇಕ ಏನ? ಏನು ಬೇಡ ಶಾರಕ, ನೀವು ಕರೆನ ಹಂಗೇನ ಋಣ ತೀರಿಸ್ಬೇಕಂದ್ರ ಯಮ್ಮ
ಏನು ಗಿರ್ಜವ್ವ?
ನನ್ನ ಹಪ್ಪಳ ಅಲ್ಲೇ ಕುಂದಿರ್ತು, ಬಾ ಹಪ್ಪಳ ಮಾಡೋಣಂತ. ಗಿರ್ಜಿ, ನಾನು ಅತ್ತೆರು ಬಂದು ಮಾಡ್ಕೊಡ್ತೇವಂತ ನಡಿ. ನಡಿ ಹಂಗಾರ, ನೀನು ಬರ್ತಂದ್ರೆ ಬಾಳ ಚಲೋನ ಆತ. ಪ್ರೀತಿ, ನೀನು ಸೀತಾ ನೋಡ್ಕೊಂಡು ಹುಡುಗನ್ ನೋಡ್ಕೊರಿ, ಏನು ಕೆಲಸ ಮಾಡೋದ್ ಬೇಕಾಗಿಲ್ಲ, ನಾ ಬರ್ತೇವಂತ ಈಗ.
ಏನು ಬೇಡ, ಅವರು ಕೆಲಸ ಮಾಡ್ಕೊಳ್ಳಿ, ನಾನು ಹುಡುಗನ ಆಟಾಡ್ಸ್ಕೊಂಡಿರ್ತೇನೆ, ನೀವು ದೌಡ್ ಬರ್ರಿ.
ಗಿರ್ಜಿ ನಡಿಲೆ.